ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ಕೇಳಲು ಪ್ರಿಯರೇ ನಿಮ್ಮೆಲ್ಲರನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಶ್ರೀ ಲೂಕನು ಬರೆದ ಸುವಾರ್ಥ ಭಾಗ 18ನೇ ಅಧ್ಯಾಯ 7ನೇ ವಚನ. ದೇವರಾದುಕೊಂಡವರು ಆತನಿಗೆ ಹಗಲಿರುಳು ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವೆನೆಂದು ನಿಮಗೆ ಹೇಳುತ್ತೇನೆ. ದೇವ್ರ ನಾಮಕ್ಕೆ ಸ್ತೋತ್ರ. ಅನೇಕರು ಈ ಪ್ರಪಂಚದಲ್ಲಿ ನಾವು ಕೆಲವ್ರ ಹತ್ರ ಸಹಾಯಕ್ಕಾಗಿ ಹೋಗ್ತೇವೆ, ಅವ್ರು ಸಹಾಯ ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದ. ಇತ್ತೀಚೆಗೆ ನಾವೊಂದು ನ್ಯಾಯಾಲಯ ಅಂದರೆ ಕೋರ್ಟ್ಗೆ ಒಬ್ಬ ಸಹೋದರಿ ಜೊತೆ ನಾನು ಹೋಗಿದ್ದೆ. ಅವರಿಗೆ ಗಂಡ ಮದುವೆ ಆಗಿದೆ, ತುಂಬ ಐಶ್ವರ್ಯವಂತ ಯಜಮಾನ, ಆದರೆ ಹೆಂಡತಿ ತುಂಬ ಬಡವಳು. ಆಕೆ ಒಂದು ಲಾಂಡ್ರಿ ಇದರಲ್ಲಿ ಕೆಲಸ ಮಾಡ್ತಾಯಿದ್ದಳು. ಆದರೂ ಕೂಡ ಅವಳು ಅವಳನ್ನ ಮೆಚ್ಚಿ ಅವನು ಮದುವೆ ಆಗ್ತಾನೆ. ಆದರೆ ಮದುವೆಯಾಗಿ ಒಂದು ವರ್ಷ ಎಷ್ಟು ಸಂತೋಷವಾಗಿ ಅವರಿದ್ದಾರೆ. ಆದರೆ ಏನಾಯಿತು ಗೊತ್ತಾ, ಇದ್ದಕ್ಕಿದ್ದಾಗೆ ಆಕೆಗೆ ಒಂದು ಡಿವೋರ್ಸ್ ಲೆಟರ್ ಕೋರ್ಟಿಂದ ಆಕೆ ಕೈಯಲ್ಲಿ ಸಿಕ್ಕಿತು. ಆಕೆಗೆ ಅದು ಏನು ಅಂತ ಸಹ ಗೊತ್ತಿಲ್ಲ. ನಮ್ಮ ಮನೆಗೆ ಬಂದಳು ಅವಳು. ಬಂದಾಗ ಅದನ್ನು ತೆಗೆದು ನೋಡಿದಾಗ ತುಂಬ ದುಃಖ ಆಯಿತು. ಇದು ಯಾಕೆ, ಇವನು ಯಾಕೆ ನಿನ್ನ ಯಜಮಾನ ಯಾಕೆ ತ್ಯಾಗಪತ್ರ ಕಳಿಸಿದ್ದಾನೆ ಅಂಥೇಳಿ ಆಕೆಗೂ ಶಾಕ್ ಆಗಿದೆ. ಆಮೇಲೆ ಗೊತ್ತಾಯಿತು, ಅವರಪ್ಪ ಐಶ್ವರ್ಯವಂತ, ದೊಡ್ಡ ಸ್ಕೂಲೆಲ್ಲ ಇದೆ, ಅವನಿಗೆ ಈ ಹುಡುಗಿನ ಮದುವೆ ಆಗಬಾರ್ದು ಅಂತ ಹೇಳಿ ಅವ್ರ ತಂದೆ ಅವನಿಗೆ 1 ಕೋಟಿ ರೂಪಾಯಿ ನಾನು ನಿನಗೆ ಕೊಡ್ತೇನೆ, ಆ ಹುಡುಗಿನ ಬಿಟ್ಟು ಬಾ. ಅವನು ಆಕೆಯನ್ನು 1 ಕೋಟಿ ರೂಪಾಯಿಗೆ ಬಿಟ್ಟು ಅವನು ಹೋಗಿಬಿಟ್ಟ. ಇವಳು ನಾನು ಹೋಗಿ ಲಾಯರ್ ಹತ್ರ ಎಲ್ಲ ಮಾತಾಡಿ ಆಮೇಲೆ ಕೇಸ್ ಫೈಲ್ ಮಾಡಿದರೆ ಅವಳು 5 years ಅದಕ್ಕೋಸ್ಕರ ವೇಟ್ ಮಾಡಿ ಮಾಡಿ ಕೊನೆಗೆ ಅವಳ ಕೈಯಲ್ಲಿ 50 ಲಕ್ಷ ಸಿಗಬೇಕಾದದ್ದು 6 ಲಕ್ಷ ಕೈಯಲ್ಲಿ ಸಿಕ್ಕಿತು. ಯವನಸ್ಥ ಹುಡುಗಿ, ಇನ್ನೋಸೆಂಟ್ ಹುಡುಗಿ, ಆಕೆ ಜೀವನ ಹೇಗಿದೆ ನೋಡಿ. ಆದರೂ ಕೂಡ ಆ ಒಂದು ಪರಿಸ್ಥಿತಿಯಲ್ಲಿ ಆಕೆ ದೇವರನ್ನು ಹಿಡ್ಕೊಂಡ್ಳು. ನನಗೆ ಈ ಮನುಷ್ಯ ಮೋಸ ಮಾಡಿರ್ಬೋದು, ಆದರೆ ನನ್ನ ಕಣ್ಣೀರನ್ನು ನನ್ನ ಏಸಪ್ಪ ಒರೆಸಿದ್ದಾರೆ, ನನ್ನ ದುಃಖನ ತೆಗೆದುಬಿಟ್ಟಿದ್ದಾರೆ, ನನಗೆ ಆತನ ಒಂದು ಸಮಾಧಾನ ನಾನು ಪಡೆದಿದ್ದೇನೆ. ಪ್ರಿಯರೇ, ಈ ಪ್ರಪಂಚದಲ್ಲಿ ಅನ್ಯಾಯದ ಮೇಲೆ ಅನ್ಯಾಯವನ್ನು ಅನುಭವಿಸುವಂಥ ಅನೇಕ ಜನರಿದ್ದಾರೆ. ಕೋರ್ಟು ಕಚೇರಿಗಳಲ್ಲಿ ನೀವು ಹೋದರೆ ನ್ಯಾಯ ಬೇಗ ಸಿಗುವುದೇ ಇಲ್ಲ. ಅವರು ಕಣ್ಣೀರೇ ಅಲ್ಲಿ ನಾವು ನೋಡ್ತೇವೆ ಹೊರತು ನ್ಯಾಯ ಸಿಗಲ್ಲ. ಆದರೆ ದೇವರ ಸನ್ನಿಧಿಯಲ್ಲಿ ನಾವು ಮಾಡುವಂಥ ಪ್ರಾರ್ಥನೆಗೆ ಒಂದು ವೇಳೆ ಬೇಗ ಉತ್ತರ ಸಿಗದೇ ಇದ್ರೂ ಖಂಡಿತವಾಗಿ ಆತನು ನಮಗೆ ಉತ್ತರ ಕೊಡುವಾತನಾಗಿದ್ದಾನೆ. ಆದ ಕಾರಣ ಇಲ್ಲಿ ಒಬ್ಬ ಬಡ ವಿಧವೆ, ಒಬ್ಬ ಕಠಿಣವಾಗಿರುವಂಥ ನ್ಯಾಯಾಧೀಶನ ಹತ್ರ ಪ್ರತಿದಿನ ಕೇಳುವಾಗ ಅವನು ಬಹಳ ಕನಿಕರದಿಂದ ನ್ಯಾಯವನ್ನು ಕೊಡಲಿಲ್ಲ, ತೀರಿಸಲಿಲ್ಲ. ಆದರೆ ಅಯ್ಯೋ ಈ ಕಿರುಕುಳ ಬೇಡಪ್ಪ, ಈ ವಿಧವೆ ನನ್ನ ತಲೆ ತಿಂತಾಳೆ, ಇವಳನ್ನ ನನ್ನ ಜೀವನನೇ ಹಾಳು ಮಾಡ್ತಾಳೆ, ಬೇಗ ಈಕಿನ ಕೇಸ್ ಮುಗಿಸ್ಬಿಡೋಣ ಅಂತ ಹೇಳಿ ಮಾಡ್ತಾನೆ. ಮನುಷ್ಯನೇ ಅಂತ ರೀತಿ ಇದ್ದರೆ ದೇವರು ಎಷ್ಟು ಪ್ರೀತಿಯುಳ್ಳ ದೇವರು. ಪ್ರಿಯರೇ, ನಾನು ತಡವಾದರೂ ಈ ವಾಕ್ಯದಲ್ಲಿ ಹೇಳೋದೇನೆಂದರೆ, ದೇವರಾದುಕೊಂಡವರು ಆತನಿಗೆ ಹಗಲಿರುಳು ಮೊರೆ ಇಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ ಎಂಬುದಾಗಿದೆ. ಹಾಗಾದರೆ ನಿಮ್ಮ ಜೀವನದಲ್ಲಿ ಕೂಡ ಎಂಥ ಪರಿಸ್ಥಿತಿಯಲ್ಲಿ ನೀವು ಕೂತ್ಕೊಂಡಿದ್ದೀರೋ ಗೊತ್ತಿಲ್ಲ. ಅಯ್ಯೋ ನನಗೆ ದೇವರು ಸಹಾಯ ಮಾಡೋದೇ ಇಲ್ಲ ಅಂದ್ಕೋಬೇಡಿ, ಖಂಡಿತವಾಗಿ ಆತನು ಮಾಡ್ತಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಎಂಥ ದೊಡ್ಡ ದೇವರು ಆಶ್ವಾಸನೆ ಕೊಟ್ಟಿದ್ದಿ ರಾಜ. ನೀನು ಪ್ರೀತಿ, ಕರುಣೆ, ಕೃಪೆ, ದಯೆ, ನೀತಿಯನ್ನು ಹೊಂದಿದಂಥ ದೇವರು ರಾಜ. ನೀ ನಮ್ಮ ಜೊತೆ ಇರುವಾಗ ಸ್ವಾಮಿ, ಅನ್ಯಾಯವಾಗಿ ಸ್ವಾಮಿ ನ್ಯಾಯವು ದೊರಕದೆ ಕಣ್ಣೀರಿನಿಂದ ದಿನಗಳನ್ನು ಕಳೆಯುವಂಥ ನನ್ನ ಪ್ರಿಯ ಸಹೋದರ ಸಹೋದರಿಯರ ಕಷ್ಟಕ್ಕೆ ನೀನು ಪರಿಹಾರ ಮಾಡು ಸ್ವಾಮಿ. ಅಪ್ಪ, ನಿನ್ನ ಮೇಲೆ ಆತುಕೊಂಡಿರುವವರನ್ನು ಹಗಲಿರುಳು ಪ್ರಾರ್ಥಿಸುವಾಗ ಅವರ ನ್ಯಾಯ ನೀನು ತೀರಿಸದೆ ಇರುವೆಯಾ ಎಂಬುದಾಗಿ ವಾಕ್ಯದಲ್ಲಿದೆ. ಕರ್ತನೇ, ನೀನು ಅವರ ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸಿ ಬಿಡುಗಡೆಯನ್ನು, ಸಂತೋಷವನ್ನು, ಸಂಭ್ರಮದ ದಿನಗಳನ್ನು ಅನುಗ್ರಹಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.